ಎಷ್ಟು ಹೊಟ್ಟೆ ಕಿಚ್ಚು ಪಡ್ತಿರೋ ಪಡ್ರಿ, ಎಷ್ಟು ನನ್ನ ವಿರುದ್ಧವಾಗಿ ಮಾತಾಡ್ತಿರೋ ಮಾತಾಡ್ರಿ, ಎಷ್ಟು ಸುಳ್ಳು ಸುಳ್ಳು ಆರೋಪಗಳನ್ನ ಹೇಳ್ತಿರೋ ಹೇಳ್ರಿ, ನಾನು ಕೃಪೆಯಲ್ಲಿ ನಡೀತಾನೇ ಇರ್ತೇನೆ, ನಾನು ಆಶೀರ್ವಾದದಲ್ಲಿ ನಡೀತಾನೇ ಇರ್ತೇನೆ. ಯಾವುದು ನನ್ನನ್ನು ಸೋಕದ ಹಾಗೆ ನನ್ನ ದೇವರು ನನ್ನ ಕಾಯುವಂಥವನಾಗಿದ್ದಾನೆ, ನನ್ನ ದೇವರು ನನ್ನ ಕಾಪಾಡುವಂಥವನಾಗಿದ್ದ. ಹಾಲೆಲೂಯ. ನಿಮಗಿರುವಂತ ಆ ಆಶೀರ್ವಾದ, ನಿಮಗಿರುವಂತ ಆ ಕೃಪೆ ಅವರ ಬಳಿ ಇಲ್ಲ ರೀ. ನೀವು ಅಂದುಕೊಂಡಿರಬಹುದು ಎಷ್ಟು ಹೀನಾಯವಾದಂಥ ಸ್ಥಿತಿ ನನ್ನದು ಎಂಬುದಾಗಿ. ಇವತ್ತೆಷ್ಟೋ ಕುಟುಂಬಗಳು ಹೊಟ್ಟೆ ಕಿಚ್ಚಿನಿಂದ ಕೆಡವಲ್ಪಟ್ಟಿದೆ. ಚೆನ್ನಾಗಿರುವಂಥ ಸಂಸಾರವನ್ನು ನೋಡಿ ಎಷ್ಟೋ ಜನರು ಉರಿಗೊಳ್ತಾರೆ. ಚೆನ್ನಾಗಿ ಓದುವಂಥ ಮಕ್ಕಳನ್ನು ನೋಡಿ ಎಷ್ಟೋ ಸ್ಟೂಡೆಂಟ್ಸ್ಗಳು ಹೊಟ್ಟೆ ಕಿಚ್ಚು ಪಡುತ್ತಾರೆ. ಇವನು ಪಾಸ್ ಆಗಬಾರ್ದು, ಇವನಿಗೆ ಇಷ್ಟು ಮಾರ್ಕ್ಸ್ ಬರಬಾರ್ದು. ನೋಡಿ, ಎಷ್ಟು ಚಿಕ್ಕ ವಯಸ್ಸಿನಿಂದಾನೇ ಈ ಹೊಟ್ಟೆ ಕಿಚ್ಚಿನ ದುರಾತ್ಮ ಕಾರ್ಯ.